ಪ್ರಿಯ ಸ್ನೇಹಿತರೆ, GFacTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ವರ್ಷದ ಬ್ರಹ್ಮಚರ್ಯದ ಪ್ರಯೋಜನಗಳನ್ನು ನೀವು ಎಲ್ಲಿಯೂ ಕೇಳಿರದ, ಈ ಪ್ರಯಾಣವನ್ನು ಸ್ವತಃ ಪೂರ್ಣಗೊಳಿಸಿದ, ಈ ಪ್ರಯೋಜನಗಳನ್ನು ಸ್ವತಃ ಅನುಭವಿಸಿದ ವ್ಯಕ್ತಿ ಮಾತ್ರ ಸರಿಯಾಗಿ ಹೇಳಬಲ್ಲ. ಮತ್ತು ಒಬ್ಬ ವ್ಯಕ್ತಿಯು ಒಂದು ವರ್ಷದ ಬ್ರಹ್ಮಚರ್ಯವನ್ನು ಪೂರ್ಣಗೊಳಿಸಿದಾಗ ಅವನಿಗೆ ಜೀವನದಲ್ಲಿ ಎಂದಿಗೂ ಮರೆಯಲಾಗದ ಅನುಭವ ಸಂಭವಿಸಲು ಪ್ರಾರಂಭಿಸುತ್ತದೆ ಮತ್ತು ಅದು ತುಂಬಾ ಆಸಕ್ತಿದಾಯಕವಾಗಿದೆ. ಇದನ್ನು ಕೇಳಿದಾಗ ಪ್ರಪಂಚದ ಅತ್ಯಂತ ಕಾಮುಕ ವ್ಯಕ್ತಿ ಕೂಡ ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಲು ಬಯಸುತ್ತಾನೆ. ನಾನು ಇಂದು ಮಾತನಾಡಲಿರುವ ಐದು ಪ್ರಯೋಜನಗಳು ಒಂದು ವರ್ಷದ ಬ್ರಹ್ಮಚರ್ಯವನ್ನ ಪೂರ್ಣಗೊಳಿಸಿದ ಎಲ್ಲ ಜನರ ಅನುಭವದ ಸಾರವಾಗಿದೆ. ನೀವು ಸಹ ಇಂತಹದನ್ನು ಅನುಭವಿಸುತ್ತಿದ್ದರೆ ಕಾಮೆಂಟ್ನಲ್ಲಿ ಬರೆಯಿರಿ. ಮೊದಲನೆಯದು, ವೀಕ್ಷಣಾ ಶಕ್ತಿಯಲ್ಲಿ ಹೆಚ್ಚಳ. ಸ್ನೇಹಿತರೆ, ಒಂದು ವರ್ಷ ಬ್ರಹ್ಮಚರ್ಯದ ನಂತರ ಜನರು ತಮ್ಮ ಕಣ್ಣುಗಳಿಂದ ಇತರರು ಸುಲಭವಾಗಿ ನೋಡಲಾಗದ ವಿಷಯಗಳನ್ನು ನೋಡಲು ಸಾಧ್ಯವಾಗುತ್ತದೆ ಎಂದು ಅನುಭವಿಸಿದ್ದಾರೆ. ಇದು ಹಣ ಗಳಿಸಲು ವಿಭಿನ್ನ ಹೊಸ ಅವಕಾಶಗಳಿಗೆ ಸಂಬಂಧಿಸಿದೆ. ಜನರು ಸಾಮಾನ್ಯವಾಗಿ ಲಘುವಾಗಿ ಪರಿಗಣಿಸುವ ಆ ವಿಷಯಗಳಿಗೆ ಗಮನ ಕೊಡಿ. ಒಬ್ಬ ವ್ಯಕ್ತಿಯು ನಿಮ್ಮಿಂದ ಏನನ್ನ ಬಯಸುತ್ತಾನೆ ಎಂಬುದನ್ನು ನೀವು ಅವನನ್ನು ನೋಡುವ ಮೂಲಕವೇ ಅರ್ಥ ಮಾಡಿಕೊಳ್ಳುತ್ತೀರಿ. ನಂತರ ನಿಮ್ಮ ದೃಷ್ಟಿಯಲ್ಲಿ ಎಷ್ಟು ತೀಕ್ಷ್ಣತೆ ಇರುತ್ತದೆ ಎಂದರೆ ಜನರು ಅದರ ಪ್ರಭಾವದಿಂದ ಅಸ್ಥಿ ಅಸ್ಥಿರರಾಗುತ್ತಾರೆ. ಅವರು ಎಂದಿಗೂ ಯೋಚಿಸದ ರಹಸ್ಯಗಳನ್ನು ಬಹಿರಂಗಪಡಿಸುತ್ತಾರೆ. ಇನ್ನು ಎರಡನೇದಾಗಿ, ಕೇಳುವ ಶಕ್ತಿಯು ಹೆಚ್ಚಾಗುತ್ತದೆ. ಸ್ನೇಹಿತರೆ, ನೀವು ಒಂದು ವರ್ಷ ಬ್ರಹ್ಮಚರ್ಯವನ್ನ ಅಭ್ಯಾಸ ಮಾಡಿದಾಗ ನೀವು ಧ್ಯಾನವನ್ನು ಅಭ್ಯಾಸ ಮಾಡಲು ಕಳೆಯುವ ಅದೇ ಸಮಯದ ಬಗ್ಗೆ ಯೋಚಿಸಿ. ನಿಮ್ಮ ವಾಸನೆಯ ಪ್ರಜ್ಞೆಯು ನಿಮ್ಮೊಂದಿಗೆ ಹೆಚ್ಚಾಗುತ್ತದೆ. ಆಗ ನಿಮ್ಮ ಮನಸ್ಸಿಗೆ ಯಾವುದೇ ಅನಗತ್ಯ ಆಲೋಚನೆಗಳು ಬರುವುದಿಲ್ಲ. ಅದ್ಭುತವಾದ ಶಾಂತಿ ಇರುತ್ತದೆ. ಇದರಿಂದಾಗಿ ನೀವು ಮರದ ಎಲೆಗಳ ಶಬ್ದ, ನಿಮ್ಮ ಸ್ವಂತ ಉಸಿರಾಟ ಮತ್ತು ನಿಮ್ಮ ಸ್ವಂತ ಹೃದಯ ಬಡಿತವನ್ನು ಸಹ ಕೇಳಬಹುದು ಧ್ಯಾನದ ಸಮಯದಲ್ಲಿ. ಮೂರನೆಯದಾಗಿ, ನಿಮ್ಮ ವಾಸನೆಯ ಶಕ್ತಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಅನೇಕ ಬಾರಿ ನೀವು ಅಂತಹ ಸ್ಥಳದಲ್ಲಿರುತ್ತೀರಿ, ಅಲ್ಲಿ ಇತರರು ವಾಸನೆ ಮಾಡಲು ಸಾಧ್ಯವಾಗದದ್ದನ್ನು ನೀವು ವಾಸನೆ ಮಾಡುತ್ತೀರಿ. ನಿಮ್ಮ ವಾಸನೆಯ ಸಾಮರ್ಥ್ಯವು ಇತರರಿಗೆ ಹೋಲಿಸಿದರೆ ತುಂಬಾ ಹೆಚ್ಚಾಗಿರುತ್ತದೆ, ಏಕೆಂದರೆ ನೀವು ಹೆಚ್ಚಿನ ಶಕ್ತಿಯ ಸ್ಥಿತಿಯಲ್ಲಿರುತ್ತೀರಿ. ಉದಾಹರಣೆಗೆ, ನೀವು ಈಗಾಗಲೇ ಸುಡುವ ವಾಸನೆಯನ್ನ ಅನುಭವಿಸಿರುತ್ತೀರಿ. ನೀವು ಅದನ್ನು ಬಹಳ ಬೇಗನೆ ನಿರ್ಣಯಿಸಿರುತ್ತೀರಿ ಮತ್ತು ತೊಂದರೆಯ ಸಂದರ್ಭದಲ್ಲಿ ಈ ಪ್ರಯೋಜನವು ನಿಜವಾಗಿಯೂ ಜನರ ಜೀವಗಳನ್ನು ಉಳಿಸಬಹುದು. ನಾಲ್ಕನೇದಾಗಿ, ನಿಮ್ಮ ನಾಲಿಗೆಯು ಫಾಸ್ಟ್ ಫುಡ್, ಸಂಸ್ಕರಿಸಿದ ಸಕ್ಕರೆ, ಜಂಕ್ ಮತ್ತು ಔಷಧಗಳ ಅಭ್ಯಾಸವು ಸಂಪೂರ್ಣವಾಗಿ ಕೊನೆಗೊಳ್ಳುತ್ತದೆ. ನಲವತ್ತು ದಿನಗಳ ಬ್ರಹ್ಮಚರ್ಯದಲ್ಲಿ ರುಚಿ ಮೊಗ್ಗುಗಳು ಮರುಹೊಂದಿಸಲ್ಪಡುತ್ತವೆ. ಒಂದು ವರ್ಷದ ಬ್ರಹ್ಮಚರ್ಯದ ನಂತರ ನೀರು ಸಹ ಸಿಹಿ ಮತ್ತು ರುಚಿಕರವಾಗಿರುತ್ತದೆ. ನೀವು ಹಣ್ಣುಗಳನ್ನು ತಿಂದರೆ ಅವು ಅಮೃತದಂತೆ ರುಚಿ ನೋಡುತ್ತವೆ. ಇದು ಅನುಭವಿಸಬೇಕಾದ ವಿಷಯ. ಐದನೆಯದಾಗಿ, ಚರ್ಮವು ಸಂವೇದಕದಂತೆ ಕಾರ್ಯನಿರ್ವಹಿಸುತ್ತದೆ.
ಸ್ನೇಹಿತರೆ, ಒಂದು ಸರಳ ಹ್ಯಾಂಡ್ ಶೇಕ್ನಿಂದ ನೀವು ಇತರ ವ್ಯಕ್ತಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಪ್ರತಿ ವರ್ತನೆಗಳು ವೇಗವಾಗುತ್ತವೆ ಅಥವಾ ಯಾವುದೇ ಕ್ರೀಡೆಯನ್ನು ಆಡುವಾಗ ದೇಹದ ವೇಗ ಹೆಚ್ಚಾಗುವುದನ್ನು ನೀವು ನೋಡಿರುತ್ತೀರಿ. ನೀವು ಪ್ರಕೃತಿಯ ಹತ್ತಿರದಲ್ಲಿರುವಾಗ ಮರಗಳು, ಸಸ್ಯಗಳು, ಮಣ್ಣು, ನೀರು, ಸೂರ್ಯನ ಬೆಳಕನ್ನು ಸಂಪರ್ಕಿಸಿದಾಗ ಆ ಅನುಭವ ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತದೆ. ಇಂದಿನದಕ್ಕೆ ಹೋಲಿಸಿದರೆ ಜೀವನವನ್ನು ನೋಡುವ ರೀತಿ, ನಿಮ್ಮನ್ನು ನೀವು ನೋಡುವ ರೀತಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಇದರ ಬಗ್ಗೆ ಏನು ಹೇಳಲು ಯಾರೂ ಇಲ್ಲ, ನಾನು ಮಾತನಾಡುವುದಿಲ್ಲ. ಒಂದು ವರ್ಷದ ಬ್ರಹ್ಮಚರ್ಯದ ಪ್ರಯಾಣದಲ್ಲಿ ನೀವು ಬಹಳಷ್ಟು ತಿಳಿಯುತ್ತೀರಿ. ನಿಮ್ಮ ಕೆಟ್ಟ ಅಭ್ಯಾಸಗಳು, ಹಾವಿನಂತಹ ಸ್ನೇಹಿತರು, ತಪ್ಪು ಜೀವನ ಶೈಲಿ ಪಡೆಯುವುದನ್ನು ಹೋಲಿಸಲಾಗುವುದಿಲ್ಲ. ಸ್ವಾಭಿಮಾನ, ಎಂದಿಗೂ ಮುಗಿಯದ ಪ್ರೇರಣೆ, ಆತ್ಮವಿಶ್ವಾಸ, ಶಕ್ತಿ, ತೀಕ್ಷ್ಣತೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಅತ್ಯುತ್ತಮ ಆವೃತ್ತಿಯನ್ನು ಪೂರೈಸುವುದು. ನೀವು ಕನ್ನಡಿಯಲ್ಲಿ ನಿಮ್ಮನ್ನು ನೀವೇ ನೋಡಿದಾಗ ನಿಮ್ಮ ಬಗ್ಗೆ ಹೆಮ್ಮೆ ಪಡಬಹುದಾದ ವ್ಯಕ್ತಿಯನ್ನು ನೀವು ನೋಡಿರುತ್ತೀರಿ. ಯಾರು ತನ್ನ ಜೀವನವನ್ನು ಬದಲಾಯಿಸಿಕೊಂಡರು. ನೀವು ಈಗ ಈ ವಿಡಿಯೋವನ್ನು ನೋಡುತ್ತಿದ್ದರೆ ನೀವು ಬದಲಾಗಿದ್ದೀರಿ ಎಂಬುದರ ಸಂಕೇತ ಇದು ಎಂದು ಅರ್ಥ ಮಾಡಿಕೊಳ್ಳಿ. ಆದ್ದರಿಂದ ಈಗಲೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀರಾಮ್ ಎಂದು ಬರೆಯಿರಿ. ಏನೇ ಸಂಭವಿಸಿದರೂ ಏನೇ ಸಂಭವಿಸಿದರೂ ಈ ವರ್ಷದ ಅಂತ್ಯದವರೆಗೆ ನಾವು ಬ್ರಹ್ಮಚರ್ಯವನ್ನು ಅನುಸರಿಸಬೇಕು ಮತ್ತು ಇದಕ್ಕಾಗಿ ನಾವು ಯಾವುದಾದರೂ ಉತ್ತಮ ಪುಸ್ತಕವನ್ನು ಓದಬೇಕು. ನಿಮ್ಮ ಮೇಲೆ ಕೇಂದ್ರೀಕರಿಸಿ ಮತ್ತು ಜಗತ್ತು ನಿಮ್ಮ ಮೇಲೆ ಕೇಂದ್ರೀಕರಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.